Hare Krishna. ಭಗವಾನ್ ರಾಮಚಂದ್ರರ ಒಂಬತ್ತನೇ ಗುಣ ವಿದ್ವಾನ್. ವಿದ್ವಾನ್ ಅಂದರೆ ಎಲ್ಲವನ್ನು ತಿಳಿದನು ಅಂತ ಅರ್ಥ. ಆದರೆ ಅಮರಕೋಶ ಡಿಕ್ಷನರಿಯಲ್ಲಿ ಏನು ಹೇಳ್ತಾರೆ ಅಂದರೆ, ವಿದ್ವಾನ್ ಅಂದರೆ ವಿದ್ವಾನ್ ವಿಪಶ್ಚಿತ್ ದೋಷಜ್ಞ. ವಿದ್ವಾನ್ ಅಂದರೆ ಒಂದು ವಸ್ತುವಿನ ಒಳ್ಳೆ ಗುಣಗಳನ್ನು ಮತ್ತು ಅದರಲ್ಲಿರುವ ದೋಷಗಳನ್ನು ಕೂಡ ತಿಳಿದವನು, ಅವನು ವಿದ್ವಾನ್. ಸೊ ರಾಮಚಂದ್ರರು ಎಲ್ಲರ ಒಳ್ಳೆಯದನ್ನು ನೋಡ್ತಾಯಿದ್ರು, ಅಷ್ಟೇ ಅಲ್ಲ, ದೋಷಗಳು ಗೊತ್ತಿದ್ದರೂ ಕೂಡ ಅವರಿಗೆ ಕರುಣೆಯನ್ನು ನೀಡ್ತಾಯಿದ್ರು. ಅದಕ್ಕೆ ಭಗವಂತನನ್ನು ವಿದ್ವಾನ್ ಅಂತ ಕರೆದಿದ್ದಾರೆ. ಉದಾಹರಣೆಗೆ ವಿಭೀಷಣ. ವಿಭೀಷಣ ರಾಕ್ಷಸ ಕುಲದಲ್ಲಿ ಹುಟ್ಟಿದವನು, ರಾವಣನ ಸಹೋದರ, ಹಲವಾರು ದೋಷಗಳಿಂದ ತುಂಬಿರಬಹುದು, ಆದರೂ ಕೂಡ ಅವರನ್ನು ಸ್ವೀಕರಿಸ್ತಾರೆ. ಅಫ್ಕೋರ್ಸ್ ಒಂದು ರೀತಿಯಲ್ಲಿ ನೋಡಿದರೆ ವಿಭೀಷಣ ಮಹಾಭಕ್ತ, ಶುದ್ಧ ಭಕ್ತ, ಆದರೂ ಕೂಡ ಕೆಲವೊಂದು ದೋಷಗಳಿರ್ತವೆ. ಯಾಕೆಂದರೆ ರಾಕ್ಷಸ ಕುಲದಲ್ಲಿ ಹುಟ್ಟಿದ್ದಾನೆ. ಪ್ರಹ್ಲಾದ ಮಹಾರಾಜರು ಕೂಡ ರಾಕ್ಷಸ ಕುಲದಲ್ಲಿ ಹುಟ್ಟಿದವರು, ಅವರು ಕೂಡ ಶುದ್ಧ ಭಕ್ತರು. ಆದರೂ ಅವರು ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ನಾನು ಹರಿರ್ ಉಗ್ರ ಜಾತೇ, ಉಗ್ರ ಜಾತಿ ಅಂದರೆ ರಾಕ್ಷಸ ಕುಲದಲ್ಲಿ ಹುಟ್ಟಿದವನು, ಹಲವಾರು ದೋಷಗಳಿದೆ ನನ್ನಲ್ಲಿ ಅಂತ. ದೋಷಗಳಿಂದ ತುಂಬಿದ್ದರೂ ಕೂಡ ಭಗವಂತ ಅವರಿಗೆ ಆಶ್ರಯವನ್ನು ನೀಡ್ತಾನೆ, ಅವರನ್ನು ಸ್ವೀಕರಿಸ್ತಾನೆ. ವಾನರರು, ವೃಕ್ಷರು, ಕಾಡಲ್ಲಿರುವಂತಹ ಪ್ರಾಣಿಗಳು, ಹಲವಾರು ದೋಷಗಳಿವೆ ಅವರಲ್ಲಿ. ಆದರೆ ದೋಷಗಳು ಇದ್ದರೂ ಕೂಡ ಭಗವಂತ ಅವರನ್ನು ಅಪ್ಪಿಕೊಂಡ. ಇದು ಭಗವಂತನ ಒಂದು ಕರುಣೆಯಾಗಿದೆ. ಸೊ ಅದಕ್ಕೆ ಭಗವಂತನಿಗೆ ವಿದ್ವಾನ್ ಅಂತ ಕರೀತಾರೆ. ಇನ್ನೊಂದು ರೀತಿಯಲ್ಲಿ ನೋಡಿದರೆ ಭಗವಂತ ಎಲ್ಲವನ್ನು ತಿಳ್ಕೊಂಡವನು, ಮತ್ತು ಎಲ್ಲ ಜ್ಞಾನದ ಸ್ರೋತ ಭಗವಂತನೇ. Is origin of all knowledge. Vedanta ಕೃದ್ ವೇದವಿದ್ ಏವಚ ಅಹಂ, Bhagavad Gita ಯಲ್ಲಿ ಹೇಳಿದಾಗೆ ಎಲ್ಲ ವೇದಿಕ ಜ್ಞಾನಗಳು, ಎಲ್ಲ ವೇದ, ಉಪನಿಷದ್, ಪುರಾಣ, ಎಲ್ಲ ಜ್ಞಾನಗಳು ಭಗವಂತನಿಂದಲೇ ಬಂದಿರುವುದು. ಸೊ ವಿದ್ವಾನ್ ಅಂತ ಅನ್ನುವ ಶಬ್ದಕ್ಕೆ ಇದು ಕೂಡ ಇನ್ನೊಂದು ಅರ್ಥವಾಗಿದೆ. ಸೊ ಭಗವಾನ್ ರಾಮಚಂದ್ರ ವಿದ್ವಾನ್. Hare Krishna. ಜೈ ಶ್ರೀರಾಮ್.
Hare Krishna.